ರಮೇಶ್ ಅಂತ ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ರಮೇಶ್ ನಮಸ್ತೆ, ತಮ್ಮ ಸಮಸ್ಯೆ ಏನು ಹೇಳಿ?
ಸರ್ ನಮಸ್ತೆ.
ಮಾತಾಡಿ ರಮೇಶ್.
ಸರ್, ನಮ್ಮ ಹೆಂಗಸರಿಗೆ ಹೋದ ತಿಂಗಳಲ್ಲಿ ಇವಾಗ ಏನು ಒಂದು ಹದಿನೈದು ಹದಿನೈದು ದಿನ ಹಿಂದ್ಗಡೆ ಇದು ಒಂದು ಸೆವೆಂಟಿ ಫೈವ್ ಒನ್ ಫಿಫ್ಟಿ ಅಂತ ಹೇಳ್ಬಿಟ್ಟು ಇಂಜೆಕ್ಷನ್ ಕೊಟ್ಟಿದ್ದಾರೆ.
ಹ್ಞೂ
ಅದೇನು ಮೊಟ್ಟೆ ಹೊಡೆಯತ್ತೆ ಅಂತೇಳಿ.
ಹಾಂ ಹಾಂ ಹಾಂ
ಇವಾಗ ಏನಾದ್ರು ಮೊಟ್ಟೆ ಹೊಡೆದಿದೆ ಅಂತೆ, ಆಮೇಲೆ ಮೂರು ದಿನ ನೀವು ಸೇರಿ ನಿಂತ್ಕೋಬೋದು ಅಂತ ಹೇಳಿದ್ದಾರೆ.
ಹಾಂ ಸರಿ ಸರಿ.
ಇವಾಗ ಇದ್ದಕ್ಕಿದ್ದಂಗೆ ಇವತ್ತು ಸ್ವಲ್ಪ ಹೊಟ್ಟೆ ನೋವು ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಸ್ವಲ್ಪ ಮಾಹಿತಿ ಬೇಕಾಗಿತ್ತು
ಈಗ ಮದುವೆಯಾಗಿ ಎಷ್ಟು ವರ್ಷ ಆಯಿತು?
ಸರ್. ನಮಗೆ ಮದುವೆ ಆಗಿ ಐದು ವರ್ಷ ಆಗಿದೆ, ಒಂದು ಮಗು ಇದೆ. ಆ ಮಗು ಬಂದು ನಾಲ್ಕು ವರ್ಷದ್ದಿದೆ.
ಒಂದು ಮಗು, ಮಗುಗೆ ಎಷ್ಟು ವಯಸ್ಸು?
ಹಲೋ
ಆ ಮಗುಗೆ ಎಷ್ಟು ವಯಸ್ಸು?
ಸರ್, ಮಗುವಿಗೆ ಬಂದು ಇವಾಗ ನಾಲ್ಕು ವರ್ಷ ಇದೆ.
ಹಾಂ ಹಾಂ ಈಗ ಎರಡನೇ ಮಗುಗೆ ಪ್ರಯತ್ನ ಪಡ್ತಾ ಇದ್ದೀರಿ?
ಹಾಂ ಹಾಂ ಹೌದು ಸರ್.
ಹಾಂ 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 ಸರಿ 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 ಬಿಡಿ. ಈಗ ನಿಮ್ಗೆ ಇಂಜೆಕ್ಷನ್ ಕೊಟ್ಟಿದ್ದಾರಲ್ಲ, ಈಗ ಡೇಟ್ಗಳು ಕೊಟ್ಟಿದ್ದಾರಲ್ಲ, ಆ ಡೇಟ್ಗಳ ಪ್ರಕಾರ ನೀವು ಸಂಭೋಗ ಕ್ರಿಯೆ ನಡೆಸಿ ಮಕ್ಕಳಾಗೋ ಸಾಧ್ಯತೆ ಇದೆ.
ಹಾಂ ಸರ್. ಹಾಂ ಸರ್.
ಈಗ ಅವರಿಗೆ ಮುಟ್ಟಾಗಬೇಕಾದ ಡೇಟ್ ಯಾವುದು? ಎಕ್ಸ್ಪೆಕ್ಟೆಡ್ ಡೇಟ್ ಆಫ್
ಇವಾಗ ಅವರು ಈಗ ಹದಿನಾಲ್ಕನೇ ತಾರೀಕಿಗೆ ಆಗಬೇಕಾಗಿದೆ ಸರ್.
ಇನ್ನೂ ಆಗಿಲ್ಲ,
ಇಲ್ಲ ಇಲ್ಲ ಸರ್, ಇದು ಹದಿನಾಲ್ಕು ದಿನ ಬಂದಿಲ್ಲ ಸರ್. ಇವತ್ತೆಷ್ಟು ಆರು ಏಳು ಇದೆ.
ಬಂದಿಲ್ಲ. ಹಾಂ ಹಾಂ ಹಾಗಾದರೆ ಇನ್ನೂ ಡೇಟ್ ಇನ್ನೂ ಬಂದಿಲ್ಲ, ಈಗ ಹೊಟ್ಟೆ ನೋವು ಬರ್ತಾ ಇದೆ ಅಷ್ಟೇ.
ಹಾಂ ಸರ್.
ಈಗ ಹೊಟ್ಟೆ ನೋವಿಗೆ ನಾನಾ ಕಾರಣಗಳಿರ್ತದೆ. ಸದ್ಯಕ್ಕೊಂದು ಹೊಟ್ಟೆ ನೋವು ನೀವು ನೋವು ನಿವಾರಕ ಮಾತ್ರೆ ಯಾವುದಾದ್ರು ಮೆಫ್ಟಾಲ್ ಸ್ಪ್ಯಾಸೋ ಅಥವಾ ಡೈಕ್ಲೋರನ್ನೋ ಅಥವಾ ಓವಿರಾನೋ ಟ್ಯಾಬ್ಲೆಟನ್ನು ಕೊಡಿ. ಸದ್ಯಕ್ಕೆ ಹೊಟ್ಟೆ ನೋವು ಕಡಿಮೆ ಆಗಿರ್ತದೆ. ಈಗ ಹೇಗಿದ್ರೂ ಅವರು ಇಂಜೆಕ್ಷನ್ಗಳೆಲ್ಲ ಕೊಟ್ಟು ನಿಮಗೆ ಸಂಭೋಗ ಕ್ರಿಯೆಗೆ ಡೇಟ್ಗಳೆಲ್ಲ ಕೊಟ್ಟಿರೋದ್ರಿಂದ ಈ ಮಾಸದಲ್ಲಿ ಮುಟ್ಟು ನಿಲ್ಲುತ್ತಾ ಇಲ್ವಾ, ಪ್ರೆಗ್ನೆನ್ಸಿ ಆಗುತ್ತಾ ಇಲ್ವಾ ನೋಡಿ. ಅಕಸ್ಮಾತ್ ಆಗದೇ ಇದ್ದರೆ ಮತ್ತೊಮ್ಮೆ ಎರಡನೇ ಸಾರಿ ಪ್ರಯತ್ನ ಪಡೆಯೋರಂತೆ. ಈಗ ಸದ್ಯಕ್ಕೆ ನೋವು ನಿವಾರಕ ಮಾತ್ರೆ ಸಾಕು.
ಓಕೆ ರಮೇಶ್ ಅವರೇ, ಕರೆ ಮಾಡಿದ್ದಕ್ಕೆ ಧನ್ಯವಾದ.